ಬಂದಿದೆ. ಫಲಿತಾಂಶ ತುಂಬ ಗೊಂದಲದಿಂದ ಕೂಡಿದೆ. ಯಾಕಂದರೆ ಈಗ ವಿದ್ಯಾರ್ಥಿಗಳು ಈಗಾಗಲೇ NEET ಪರೀಕ್ಷೆಯ ಫಲಿತಾಂಶವನ್ನು ಸ್ವೀಕರಿಸಿದ್ದಾರೆ. ಅದರಲ್ಲಿ ತುಂಬ ವಿದ್ಯಾರ್ಥಿಗಳಿಗೆ ಇದರಲ್ಲಿ ಯಾಕೋ ಸ್ವಲ್ಪ ತೊಂದರೆ ಆಗಿದೆ, ತಮಗೆ ಅನ್ಯಾಯ ಆಗಿದೆ ಅಂತ ಅನಿಸ್ತಾ ಇದೆ. ಈಗ ರಾಷ್ಟ್ರದಲ್ಲಿ ಒಂದು 24 ಲಕ್ಷ ಮಂದಿ NEET ಪರೀಕ್ಷೆ ಕೂತ್ಕೊಳ್ತಾ ಇದ್ದಾರೆ. ಆಲ್ಮೋಸ್ಟು 1 ಲಕ್ಷ ಪ್ಲಸ್ ಮೆಡಿಕಲ್ ಶೀಟ್ಗಳಿಗಾಗಿ NEET ಪರೀಕ್ಷೆ ನಡೆಯುತ್ತೆ. ಪ್ರತಿ ವರ್ಷ ಇದು ಜಾಸ್ತಿ ಜಾಸ್ತಿನೇ ಆಗ್ತಾ ಇರ್ತಾರೆ. ಇನ್ನು ನೆಕ್ಸ್ಟ್ ಇಯರ್ 26 ಲಕ್ಷ ಆಗ್ಬೋದು, ಈ ಸಲ 24 ಲಕ್ಷ ಆಗಿದ್ದಾರೆ. ಆದರೆ ಈ NEET ಪರೀಕ್ಷೆಯಲ್ಲಿ ಏನು ಗೊಂದಲಾಗಿದೆ ಅಂದರೆ 69 ಜನರಿಗೆ ಅವರು 720ಗೆ 720 ಕೊಟ್ಟಿದ್ದಾರೆ. ಇದು ಫಸ್ಟ್ ಟೈಮ್ ಈ ಥರ ಕೊಡ್ತಾ ಇರೋದು. ಈ ಹಿಂದೆಲ್ಲ ಇಬ್ಬರಿಗೆ ಮೂರು ಜನಿಗೆ 720 ಬರ್ತಾ ಇರ್ತಿತ್ತು. ಆ 720 ತಗೊಳ್ಳೋದು ಕಷ್ಟ. ಅದರಲ್ಲೂ ಇನ್ನೊಂದು ದೊಡ್ಡ ಸೋಜಿಗದ ವಿಷಯ ಅಂದರೆ ಹರಿಯಾಣದ ಒಂದೇ ಕೇಂದ್ರದಲ್ಲಿ ಪರೀಕ್ಷೆ ಬರೆದ 6 ಮಂದಿಗೆ 720 ಬಂದಿದೆ ಮತ್ತು ಅಲ್ಲಿ ಇಬ್ಬರಿಗೆ 719 ಬಂದಿದೆ. 719, 719 ಬರಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಕ್ವಶನ್ ಬಿಟ್ಟರೆ 716 ಬರುತ್ತೆ, ಅಥವಾ ಒಂದು ಕ್ವಶನ್ ತಪ್ಪು ಬರೆದು 715 ಆಗುತ್ತೆ. 716 ಬರೋಕ್ಕೆ ಅವಕಾಶನೇ ಇಲ್ಲ. ಈ ಥರ ಮಾರ್ಕ್ಸ್ಗಳನ್ನು ಬಂದಿದೆ. ಕಡೆಗೆ OMR ಶೀಟಲ್ಲಿ ಕೌಂಟ್ ಮಾಡಿದಾಗಲೇ ಒಂದು ಮಾರ್ಕ್ಸ್ ಬಂದಿದೆ. ನಂತರ ಎಕ್ಸಾಮ್ ಪರೀಕ್ಷೆ ರಿಸಲ್ಟ್ ಬಂದಾಗಲೇ ಆ ಮಾರ್ಕ್ಸ್ ಜಾಸ್ತಿ ಆಗಿ ಬಂದಿದೆ. ಹೀಗೆ ಇಡೀ ವಿದ್ಯಾರ್ಥಿಗಳ ಸಮುದಾಯ ಈಗ ತುಂಬ ಗೊಂದಲದಲ್ಲಿದೆ. ಈಗ ರೀ ಎಕ್ಸಾಮ್ ಮಾಡಿ ಅಂತಲೇ ಈಗೆಲ್ಲ ಒತ್ತಾಯ ಮಾಡ್ತಾ ಇದ್ದಾರೆ. ಮತ್ತು ಇದು ಸರ್ಕಾರಕ್ಕೂ ಅವರು ಪತ್ರ ಬರಿತಾ ಇದ್ದಾರೆ ವಿದ್ಯಾರ್ಥಿಗಳು. ಈಗ ದೇಶದಾದ್ಯಂತ ವಿದ್ಯಾರ್ಥಿಗಳ ಒಂದು ಕೂಗು ಮುಗಿಲು ಮುಟ್ತಾ ಇದೆ. ಈಗಾಗಲೇ ಮಾಧ್ಯಮಗಳು ಇದನ್ನು ದೊಡ್ಡ ಸುದ್ದಿಯಾಗಿ ಬಿತ್ತರಿಸ್ತಾ ಇವೆ. NTAನು ಇದ್ರ ಬಗ್ಗೆ ಸರಿಯಾಗಿ ಸೈಂಟಿಫಿಕ್ ಕ್ಲಾರಿಫಿಕೇಶನ್ ಕೊಡ್ತಾ ಇಲ್ಲ. NTA ಕಡೆಯಿಂದ ಇನ್ನೊಂದು ತಪ್ಪೇನಾಗಿದೆ ಅಂದರೆ ಅವರು ಜೂನ್ 14ಕ್ಕೆ ರಿಸಲ್ಟ್ ಕೊಡ್ತೀನಿ ಅಂತ ಹೇಳಿದರು. ಆದರೆ ಜೂನ್ 14ರ ಬದಲು ಮೊನ್ನೆ ಚುನಾವಣೆ, ಲೋಕಸಭಾ ಚುನಾವಣೆ ಫಲಿತಾಂಶದ ದಿನವೇ ಅವರು ರಿಜೆಕ್ಟ್ ಕೊಟ್ಟಿದ್ದಾರೆ. ಆ ಲೋಕಸಭಾ ಚುನಾವಣಾ ಫಲಿತಾಂಶದ ಗದ್ದಲದಲ್ಲಿ ಈ NEET ಪರೀಕ್ಷೆ ಫಲಿತಾಂಶ ಕೊಟ್ಟು ವಿದ್ಯಾರ್ಥಿಗಳ ಗಮನವನ್ನು ಬೇರೆ ಕಡೆ ಸೆಳೆಯುವ ನಿಟ್ಟಿನಲ್ಲಿ ಈ ಥರ ಮಾಡಿದ್ದಾರೆ NTAದವರು ಒಂದು ಆರೋಪವನ್ನು ಕೇಳಿ ಬರ್ತಾ ಇದೆ. ಆದ್ದರಿಂದ ಈ NEET ಪರೀಕ್ಷೆಯ ತುಂಬ ಗೊಂದಲಗಳನ್ನು NTA ಪರಿಹರಿಸಬೇಕಾಗುತ್ತೆ. ಯಾಕಂದರೆ ಇದು 24 ಲಕ್ಷ ಜನ ವಿದ್ಯಾರ್ಥಿಗಳು ಭವಿಷ್ಯದ ಪ್ರಶ್ನೆ ಇದೆ. ಅವರು ಎಲ್ಲರೂ ಹಗಲು ರಾತ್ರಿ ಕಷ್ಟಪಟ್ಟಿರ್ತಾರೆ, ಕಣ್ಣಲ್ಲಿ ನಿದ್ದೆ ಮಾಡದೆ ಹಗಲು ರಾತ್ರಿ ಓದಿರ್ತಾರೆ ಮತ್ತು ಅವರ ಪಾಲಕರು ಅದಕ್ಕಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ ಈ ಕೋಚಿಂಗ್ ಸೆಂಟ್ರ್ಗಳಿಗೆ. ಇದರಲ್ಲಿ ಇನ್ನೊಂದು ವಿಶೇಷ ಅಂದರೆ ಕೋಚಿಂಗ್ ಸೆಂಟ್ರ್ಗಳದ್ದು ಒಂದು ದೊಡ್ಡ ಮಾಫಿಯಾ ಕೆಲಸ ಮಾಡುತ್ತೆ. ಯಾಕಂದರೆ ಯಾವುದೇ ಕೋಚಿಂಗ್ ಸೆಂಟ್ರ್ 720 ಬಂದರೆ ನೆಕ್ಸ್ಟ್ ಇಯರ್ ಅವ್ರದ್ದು ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ, ಅವ್ರ ಫೀಸ್ ಜಾಸ್ತಿ ಆಗುತ್ತೆ. ಈ ಕೋಚಿಂಗ್ ಸೆಂಟ್ರ್ಗಳ ಹಿತ ಕಾಪಾಡಲಿಕ್ಕೂ NEET ಏನಾದ್ರು ಅವ್ರ ಜೊತೆ ಶಾಮೀಲಾಗಿದೆ ಅನ್ನೋ ಬಗ್ಗೆ ತನಿಖೆ ಮಾಡಬೇಕು. ಈ ವಿಷಯವನ್ನು ಸರ್ಕಾರ ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಯಾಕಂದರೆ ಇದನ್ನು ವಿದ್ಯಾರ್ಥಿಗಳ ಭವಿಷ್ಯ, ಯಾಕಂದರೆ ಅವರು PUC second year ಆದಮೇಲೆ ಒಂದು ಅತ್ಯುತ್ತಮವಾದ ಒಂದು ಕೋರ್ಸ್ ಮಾಡುವ, ಒಂದು ವೈದ್ಯರಾಗುವ, ಸಮಾಜಕ್ಕೆ ಸೇವೆ ಸಲ್ಲಿಸುವ ಅಂದರೆ ಈ ಥರ ಅವರಿಗೆ ಈ ಥರ ಅನ್ಯಾಯ ಆದಾಗ ತುಂಬ ಅನ್ಯಾಯ ಆಗುತ್ತೆ. ನೀಟು ಈ ಸಮಸ್ಯೆಗಳ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಬೇಕು. ಈಗ ತುಂಬ ದೊಡ್ಡ ಸಂಖ್ಯೆಯಲ್ಲಿ ರೀ ಎಕ್ಸಾಮ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಕೆಲವರು ಸುಪ್ರೀಂ ಕೋರ್ಟ್ಗೂ ಹೋಗಿದ್ದಾರೆ, ಇದ್ರ ಬಗ್ಗೆ ತನಿಖೆ ಮಾಡಬೇಕಂತ ಸರ್ಕಾರಕ್ಕೂ ಪತ್ರ ಬರಿತಾ ಇದ್ದಾರೆ. NEET ಕಡೆ NTA ಕಡೆಯಿಂದ ಹಲವಾರು ದೋಷಗಳು ಆಗಿರುವುದು ಇದರಿಂದ ಪತ್ತೆ ಆಗುತ್ತೆ. ಯಾಕಂದರೆ 720 ಕೊಟ್ಟಿದ್ದಾರೆ, 719 ಕೊಟ್ಟಿದ್ದಾರೆ. 719 ಯಾವುದೇ ಅವ್ರು ತಾವು ಗ್ರೇಸ್ ಮಾರ್ಕ್ಸ್ ಕೊಟ್ಟಿವಿ ಅಂತ ಹೇಳ್ತಾ ಇದ್ದೀವಿ. ಆ ಥರ ಗ್ರೇಸ್ ಮಾರ್ಕ್ಸ್ ಕೊಡೋಕ್ಕೆ ಯಾವುದೇ ಸೈಂಟಿಫಿಕ್ ರೀಸನ್ ಇಲ್ಲ. ಇದರಿಂದ ಇದು ಎಲ್ಲೋ ಒಂದು ಕಡೆ ಸಮಸ್ಯೆಗೆ ಎಡೆ ಮಾಡುವಂಥ ಹಲವಾರು ವಿಷಯಗಳಿವೆ. ಇದ್ರ ಬಗ್ಗೆ ಕೇಂದ್ರ ಸರ್ಕಾರ ಸಂಪೂರ್ಣ ಒಂದು ಈ ಡೌಟ್ಗಳನ್ನು ಕ್ಲಿಯರ್ ಮಾಡಬೇಕಾಗತ್ತೆ. ಮತ್ತು ವಿದ್ಯಾರ್ಥಿಗಳಿಗೆ ಎಲ್ಲ ಅನ್ಯಾಯ ಆಗಿದೆ, NTA ಆಡಳಿತ ಮಂಡಳಿ ಅಥವಾ ಕೋಚಿಂಗ್ ಸೆಂಟರ್ಗಳು ಶಾಮೀಲಾಗಿ ಈ ಥರ ಮಾಫಿಯಾ ಕೆಲಸ ಮಾಡಿರೋಂಥ ತನಿಖೆ ಮಾಡಬೇಕು. ಇದು ವಿದ್ಯಾರ್ಥಿಗಳ ಭವಿಷ್ಯ ದೃಷ್ಟಿಯಿಂದ ಮತ್ತು ಮುಂದಿನ ವರ್ಷವೂ ಒಂದು ಸರಾಗವಾಗಿ ಪರೀಕ್ಷೆ ನಡೆಯುವ ದೃಷ್ಟಿಯಿಂದ ಇದನ್ನು ಸರಿಯಾಗಿ ನಿಭಾಯಿಸಬೇಕಾಗತ್ತೆ. ಯಾಕಂದರೆ 24 ಲಕ್ಷ ಜನ ಕೂತ್ಕೊಳ್ತಾರೆ, ನೆಕ್ಸ್ಟ್ ಇಯರ್ 26 ಲಕ್ಷ ಜನ ಕೂತ್ಕೊಳ್ತಾರೆ. ಅದರಲ್ಲಿ ಬರೀ 1 ಲಕ್ಷ ಪ್ಲಸ್ ಜನರಿಗೆ ಅಷ್ಟೇ ಸೀಟ್ ಸಿಗುತ್ತೆ. ಅಷ್ಟೆಲ್ಲ ಜನ ಲಕ್ಷಾಂತರ ಕೋಟಿ ರೂಪಾಯಿ ಇದಕ್ಕೆ ವೆಚ್ಚ ಆಗುತ್ತೆ. ಯಾಕಂದರೆ ಕೋಚಿಂಗ್ ಸೆಂಟರ್ಗಳು ಇದರಲ್ಲಿ ದುಡ್ಡು ಮಿಂಟ್ ಮಾಡ್ತಾ ಇರ್ತವೆ. ಈ ಕಡೆ ಕೋಟಾ, ರಾಜಸ್ಥಾನ ಕೋಟಾ, ಇದು ಒಂದು ಫ್ಯಾಕ್ಟ್ರಿನೇ ಆಗಿಬಿಟ್ಟಿದೆ. ಈ ಕೋಚಿಂಗ್ ಸೆಂಟರ್ ಫ್ಯಾಕ್ಟ್ರಿಯಲ್ಲಿ ಹಲವಾರು ವಿದ್ಯಾರ್ಥಿಗಳು ಕೋಚಿಂಗ್ ಒಂದು ಸುಸೈಡ್ ಮಾಡ್ಕೊಂಡು ಹಲವಾರು ಪ್ರಕರಣಗಳು ನಡೀತವೆ. ಅದರಿಂದ ಕೇಂದ್ರ ಸರ್ಕಾರ ಈ ಬಗ್ಗೆ ತೀವ್ರ ಕ್ರಮ ಕೈಗೊಳ್ಳಬೇಕು ಮತ್ತು ವಿಶೇಷವಾದ ತನಿಖೆ ನಡೆಸಬೇಕು ಅನ್ನೋದು ವಿದ್ಯಾರ್ಥಿಗಳ ಒಂದು ಕೂಗಾಗಿದೆ. ಧನ್ಯವಾದಗಳು.